ಎಲ್ಲಿದ್ಯಾ ಎಲ್ಲಾದ್ರೂ ಸ್ಟೇಷನ್ ಅಂತಾನೆ ಇದ್ದೀರಾ ಏನ್ ಮಾತಾಡ್ಕೊಳ್ಳಿ ಮಾತಾಡಿ ಜೀವನ್ಗೋಗಂತೂ ಇರಲ್ಲ ನಾವ್ ಅಮ್ಮನ್ನು ಸಹಿಸ್ ನಾನು ಸತ್ತ ಹೋಗ್ತೀನಿ ಮತ್ತೆ ನಿಮಿಷ ಒಂದ್ ನಿಮಿಷ ಇವಾಗ ನೀನ್ ಸ್ಟೇಷನ್ ಹತ್ರ ಬರ್ತೀನಿ ನಿಮ್ಮ ಅಮ್ಮನ್ ಕರ್ಕೊಂಡು ಅಂತ ಹೇಳಿ ದಿನ ನಮ್ಮ ಮನೆಗ್ ಬಂದನು ನನ್ ಜೊತೆನೆ ಮಲ್ಕೊಂಡಿದ್ದೋಗ್ ಚೆನ್ನಾಗಿ ನನ್ನ ಅಮ್ಮ ಅಂತ ಅಮ್ಮ ಅಂತ ಇನ್ನ ಎಷ್ಟು ಮೋಸ ಮಾಡಿದ್ದು ಜೊತೆ ಹೇಳ್ಕೊಂಡು ಮೂರ್ ಗಂಟೆ ನಾಲ್ಕು ಗಂಟೆ ರಾತ್ರಿ ಗಂಟೆ ಎಷ್ಟರ ಹತ್ರ ಮಾತಾಡ್ತಾರ ಫ್ರೆಂಡು ಅನ್ಕೊಂಡು ಮಾತಾಡಿರೋದು ನಾಲ್ಕು ಗಂಟೆ ರಾತ್ರಿ ಗಂಟಾ ಅಯ್ಯೋ ತಪ್ಪ ಮಾಡಿಲ್ಲ ತಾನೆ ಸ್ಟೇಷನ್ ಮಾಡಿಲ್ಲ ಸ್ಟೇಷನ್ಗ್ ಬರಕ್ ಹೇಳು ಆಯ್ತು ಇವಾಗ ಬರಕಾಗಲ್ವಾ ಆಗಲ್ವಾ ಯಾವಾಗ್ ಗೊತ್ತೆ ಹೇಳು ನಮ್ ಬರಲ್ಲ ನನ್ ಜೀವ ತಗೊಂಡು ನೆಮ್ಮದಿ ಆಗಿರಿಯ ನನ್ ಸಾವು ನೀವು ನೀವೇ ಕಾರಣ ಹೌದಾ ಬೇಡ ಬೇಡ ಅಂತಾನೆ ಯಾವಾಗ ಹೌದಾತ್ರ ಪ್ರತಿಯೊಂದು ರೆಕಾರ್ಡ್ ಇಟ್ಕೊಂಡಿದೀನಿ ನಿಮ್ಮನೇ ನ್ಯಾಯ ಮಾಡಿದಾಗ ನೀನ್ ಏನ್ ಮಾತಾಡಿದೀನಿ ಅಂತ ಐತೆ ನ್ಯಾಯ ಮಾಡಿ ಬೇಡ ಅಂತ ನನ್ಗೆ ಇಷ್ಟ ಇಲ್ಲ ನನ್ಗೆ ಬೇರೂನು ಇಷ್ಟಪಡ್ತಾ ಇದೀನ ಹೇಳ್ಬೇಕಿತ್ತು ಮೂರ್ ಇಷ್ಟ ಇಷ್ಟಪಡ್ತಾ ಇಲ್ಲ ನನ್ನ ಜೊತೆ ಇಟ್ಕೊಂಡ್ ಮೋಸ ಮಾಡಿಲ್ಲ ಫ್ರೆಂಡ್ ಅಂತ ಮಾತಾಡಿದ್ದೀನಿ ಮಾತಾಡಿದೀನಿ ಫ್ರೆಂಡ್ ಅನ್ಬಿಟ್ಟು ಯಾರಾದ್ರೂ ಕಂಟಿನ್ಯೂಸ್ ಆಗಿ ಡೈಲಿ ಆಯ್ತು ನಾನು ಮಲ್ಕೊಂಡ ಮೇಲೆ ಮಾತಾಡೋ ಅವಶ್ಯಕತೆ ಏನು ಸುಳಿಬಿಟ್ಟು ನಮ್ಮ ಫಾದರ್ ಮಾತಾಡ್ತಾ ಇದ್ದೆ ನಾನ್ ಸುಳ್ಯಾನ್ ಮಾತಾಡ್ತಾ ಇರ್ಲ್ವಲ್ಲ ನಿದ್ದೆ ಬರ್ತಾ ಇದ್ದು ಮಲ್ಕೊಂತೀನಿ ಫೋನ್ ಕಟ್ ಮಾಡ್ತೀನಿ ಆಯ್ತು ಏನ್ ಮಾಡ್ತೀರಾ ಮಾಡಿ ಮತ್ ನಾನ್ ನನ್ ಜೀವ ತೆಗಿಬೇಕಂತ ಫಿಕ್ಸ್ ಆಗಿದ್ದೀರಾ